ರೀ ಇದನ್ನು ಬೆಳಿಗ್ಗೆ ತೊಳೆದು, ಇಲ್ಲಿ ಅದಾವಲ್ರಿ ಬೀಟ್ರೂಟ್, ತೊಳೆದು ಸ್ವಚ್ಛಾಗಿ ತೊಳೆದು ಎರಡು ನೀರ್ಲಿ ತೊಳೆದು ಬಾಯ್ಲ್ ಮಾಡಿದ್ದೀನಿ ರೀ. ಎರಡು ಗ್ಲಾಸ್ ನೀರು ಹಾಕಿ. ಈಗ ತಡಿ, ಬ್ಯಾಡ ತಡಿಯೋ. ಬಾಯ್ಲ್ ಮಾಡಿದ್ದೀನಿ ರೀ. ಬಾಯ್ಲ್ ಮಾಡಿದ ಮೇಲೆ ಹೊಳ್ಳಿ ಅದನ್ನ ಏನು ಮಾಡಿದ್ದೀನಿ ರೀ, ಮಿಕ್ಸರ್ ಗ್ರೈಂಡರ್ ಮಾಡಿದ್ದೀನಿ ರೀ. ಮಿಕ್ಸರ್ ಗ್ರೈಂಡರ್ ಮಾಡಿ ಸೋಸಿದ್ದೀನಿ ರೀ. ಸೋಸಿ ಇದ್ರೊಳಗೆ ಸಕ್ರೆ ಹಾಕಿದ್ದೀನಿ ರೀ. ಸಕ್ರೆ ಹಾಕಿ ಈಗ ಏನು ಮಾಡ್ತೀನಿ ರೀ, ಇದನ್ನು ನಿಂಬೆಹಣ್ಣು ಹಿಂಡ್ಕೊಂಡು ನಾ ಏನು ಮಾಡ್ತೀನಿ ರೀ, ಇದು ಈಗ ಸಕ್ರೆ ಹಾಕೀನಿ ರೀ ಇದ್ರೊಳಗೆ ಆಲ್ರೆಡಿ. ಇದು ಆ್ಯಕ್ಚುಲಿ ಹೈ ಬಿ ಪಿ ಅವ್ರಿಗೆ ತುಂಬ ಚಲೋ ನೋಡ್ರಿ ಇದು. ಈ ಥರ ನೋಡು, ಇದು ಹೈ ಬಿ ಪಿದವ್ರಿಗೆ ತುಂಬ ಚಲೋ ರೀ. ಆಮೇಲೆ ರಕ್ತ ಇರಲಾರ್ದಂಥ ಮಕ್ಕಳಿಗೆ, ಮುದುಕರಿಗೆ ಎಲ್ಲರಿಗೆ ಚಲೋ ರೀ. ಇದು ನಿಂಬೆಹಣ್ಣು ಹಾಕ್ಕೊಂಡು ಈ ಥರ ಕುಡಿಬೇಕ್ರಿ. ಪೂರ ಪೀಲಗುಲೆ ಆ ಮಾಶಾಲ್ಲ ಸಕ್ರೆ ಎಲ್ಲ ಬರೋಬ್ಬರಿ ಆಗೈತ್ರಿ. ಮಕ್ಕಳಿಗೆ ಆದ್ರೆ ಸ್ವಲ್ಪ ಸಾ ಜಾಸ್ತಿ ಸಕ್ರೆ ಹಾಕಿ ಕೊಡ್ರಿ ನೀವು, ದೊಡ್ಡವರಾದ್ರೆ ಸ್ವಲ್ಪ ಕಡಿಮೆ ತಗೋರಿ. ಇದು ನಿಂಬೆಹಣ್ಣು ಇನ್ನೂ ಸ್ವಲ್ಪ ಕಡಿಮೆ ಆತು, ಹುಳಿ ಆಗ್ಬೇಕಿನ್ನ ಸ್ವಲ್ಪ. ಆರೋಗ್ಯಕ್ಕೆ ಮಾತ್ರ ಇದು ತುಂಬ ಚಲೋ ನೋಡ್ರಿ. ಈಗ ಏನಂತಂದ್ರೆ ಬೀಟ್ರೂಟು ತುಂಬ ಸಸ್ತಾ ಅದಾವ ನೋಡ್ರಿ. ಈಗ ನೀವು ಈ ಥರ ಮಾಡಿಕೊಂಡು ಸ್ಟೋರ್ ಮಾಡಿರಿ ಸರ ಪಕಡೆ, ಇದನ್ನೇ ಸ್ಟೋರ್ ಮಾಡಿರಿ ಒಣಗಿಸಿ. ಆಮೇಲೆ ಇದನ್ನು ಬಾಯ್ಲೂ ಮಾಡ್ಬೋದು ರೀ. ನಿಮ್ಗೆ ಟೈಮ್ ಭಾಳ ಇತ್ತಂತಂದ್ರೆ ಎರಡು ಮೂರು ತಾಸು ಎರಡು ನೀರಲ್ಲಿ ತೊಳೆದು, ಯಾಕಂದ್ರೆ ಒಣಗಿಸಿ ಒಣಗಿಸು ಮುಂದೆ ಇಲ್ಲೆಲ್ಲ ಧೂಳು ಹತ್ತಿರ್ತೈತೆ ರೀ. ಒಣಗಿಸಿ ಒಂದು ಗಾಳಿ ಆಡುವಂಥ ಡಬ್ಬದೊಳಗೆ ಹಾಕಿಡ್ಬೇಕು ರೀ. ಇಲ್ಲಿ ಹಾಂ ಗಾಳಿ ಆಡುವಂಥ ಆಡುವಂಥ ಡಬ್ಬಿಯೊಳಗೆ ಹಾಕಿಡ್ಬೇಕು. ಹಿಕ್ಕಟ್ಟು ಏನು ಮಾಡ್ಬೇಕಂತಂದ್ರೆ ನಮಗೆ ಭಾಳ ಟೈಮ್ ಇತ್ತಂದ್ರೆ ನೀವು ರಾತ್ರಿನ ಒಂದು ಹತ್ತು ಪೀಸ್, ಒಂದು ಏಳೆಂಟು ಮಂದಿ ಇದ್ರಂದ್ರೆ ಒಂದು ಹತ್ತು ಪೀಸು ಸ್ವಚ್ಛ ಎರಡು ನೀರಲ್ಲಿ ತೊಳೆದು, ಆಮೇಲೆ ಇದರ ಪಕಡ ಎರಡು ನೀರಲ್ಲಿ ಏನು ಮಾಡ್ಬೇಕ್ರಿ, ತೊಳೆದು ನೆನೆ ಹಾಕ್ರಿ. ಒಂದು ಚರಿಗೆ ನೀರಿನೊಳಗೆ ನೆನೆ ಹಾಕಿ ಮುಂಜಾನೆ ಸಕ್ರೆ ಇದನ್ನಿಷ್ಟು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಸೋಸರ ಸೋಸರ ಕುಡೀರಿ, ಹಂಗನಾರ ಕುಡೀರಿ. ಆರೋಗ್ಯಕ್ಕೆ ಮಾತ್ರ ಇದು ತುಂಬ ಅಂದ್ರೆ ತುಂಬ ಹೆಲ್ದಿ ಜ್ಯೂಸ್ ಐತೆ ನೋಡ್ರಿ. ಕೇವಲ ಇಪ್ಪತ್ತು ರೂಪಾಯಿದೊಳಗೆ ನಿಮ್ಗೆ ಆರೋಗ್ಯ ಬರ್ತೈತೆ ನೋಡ್ರಿ. ಹ್ಞೂ ಭಾಳ ಅಂದ್ರೆ ಭಾಳ ಚಲೋ ಆಗೈತೆ ನೋಡ್ರಿ ಇದು. ಆ್ಯಕ್ಚುಲಿ ನನಗಂತೂ ಹೈ ಬಿ ಪಿ ಆಗೈತೆ ಅಂತ ಹೇಳ್ಯಾರ ಮನೆ ಡಾಕ್ಟ್ರು. ಹಿಂಗಾಗಿ ನಾನೀಗ ಯಾಕಂದ್ರೆ ಊಟ ಪಚನ ಹೊಟ್ಟೆ ಹೆಸಂಗಿಲ್ಲ ರೀ. ಈಗ ಪಿತ್ತದ ಅಂಶ ಇದ್ರೂ ಹೊಟ್ಟೆ ಹೆಸಂಗಿಲ್ಲ. ಹಿಂಗಾಗಿ ಈ ತ ಇಂಥ ಟೈಮ್ನೊಳಗೆ ಈ ಥರ ನೀವು ಒಂದೊಂದು ಗ್ಲಾಸ್ ಜ್ಯೂಸ್, ಇದ್ರೊಳಗೆ ನೀವು ಇನ್ನೂ ಗಜ್ರಿನೂ ಹಾಕೋಬೋದು ರೀ. ಗಜ್ರಿ, ಸ್ವಲ್ಪ ಆರೆಂಜ್ ಜ್ಯೂಸ್, ಇನ್ನೊಂದಿಷ್ಟು ಕಲ್ಲಂಗಡಿ ಹಣ್ಣು, ಏನು ಬೇಕಾದಷ್ಟು ಸೇರಿಸ್ಕೋಬೋದು ರೀ ಇದ್ರೊಳಗೆ. ಸೇರಿಸ್ಕೊಂಡು ಡೈಲಿ ಒಂದು ಗ್ಲಾಸ್ ನೀವು ಕುಡ್ದಿದ್ದ ಕರೆ ಆತಂತಂದ್ರೆ ನಿಮ್ಮ ಆರೋಗ್ಯ ಒಂದು ಗುಳಿಗೆನೂ ಇಲ್ಲಾರ್ದ ಆರಾಮಾಗ್ತೀರಿ ಅಂಥೇಳಿ ನಂದೊಂದು ವಿನಂತಿ ನೋಡ್ರಿ. ಆ ಮಾಶಾಲ್ಲ ಹ್ಞೂ ಹುಳಿ ಹುಳಿಯಾಗಿ ತುಂಬ ಚಲೋ ಐತೆ ನೋಡ್ರಿ ಇದು.
Twenty-four Energy World
ಈಗ ಇದು ಇಷ್ಟು ಜ್ಯೂಸು ಆರು ಪೀಸ್ ಹಾಕಿದ್ ನೋಡ್ರಿ ನಾನು. ಇವನ್ ಅಗಲನ್ನು ಅಗಲನ್ನು ಆರು ಪೀಸ್ ಹಾಕಿ ಕುದಿಸಿದ್ದೀನಿ ರೀ ನಾ. ಯಾಕಂದ್ರೆ ನನಗೆ ಅರ್ಜೆಂಟ್ ಬೇಕಾಗಿತ್ತು. ತಾವು ನೆನೆಸ್ಬೋದು ರೀ, ಬೆಳತನಕ ನೆನೆಸಿ ಕುಡಿಬೋದು ನೋಡ್ರಿ. ಇನ್ನೂ ಸ್ವಲ್ಪ ಕುಡಿಬಾರೋ ತಮ್ಮ, ಭಾಳ ಐತಿ. ಇಲ್ಲಿ ಊರಿಗೆ ಹೋಗಿ ಊರಿಗೆ ಹೋಗಿ ಬಂದು ಕುಡಿತೀನಿ ಬಿಡು ನಾನು. ಏನಪ್ಪ, ಊರಿಗೆ ಹೋಗಿ ಬಂದು ಕುಡಿತೀನಿ ನೋಡು. ಓಪ ಯಾವ ಹ್ಞೂ ಹ್ಞೂ ಸಾಕ್ರಿ, ಚಲೋ ಐತೆಲ್ಲ. ನಾ ಈಗ ಊರಿಗೆ ಹೊಂಟೀನಿ ರೀ. ಹಿಂಗಾಗಿ ನನಗೆ ಏನಾಗೈತೆ ಅಂತಂದ್ರೆ ಆ್ಯಕ್ಚುಲಿ ಇವತ್ತು ತುಂಬ ಚಕ್ರ ಬಂದೈತೆ ನನಗೆ. ಬೆಳಿಗ್ಗೆಯಿಂದ ರೋಜಾ ಇರೋಕ್ಕಾಗಲಿಲ್ಲ ಇವತ್ತು ನನಗೆ. ಹಿಂಗಾಗಿ ಹಂಗಂತೇಳಿ ನನಗೆ ಊಟ ಮಾಡೋಕಂದ್ರೆ ಹೊಟ್ಟೆನೂ ಹಸ್ತಿಲ್ಲ, ತಲೆನೂ ನುಸಾತೈತಿ. ಅದ್ರ ಸಲುವಾಗಿ ನಾ ಇದನ್ನು ಜ್ಯೂಸ್ ಮಾಡಿದ ಕುಡ್ಕೊಂಡು ಈಗ ನಾ ಊರಿಗೆ ಹೋಗ್ತೀನಿ ರೀ, ಕಲ್ಲಾಪುರಕ್ಕೆ ರೀ. ಅಲ್ಲಿ ಹೊಲದ್ದು ಅದೇನು ಅಂತ ಅದು ರೋಟರ್ ಹೊಡೆಸ್ಬೇಕಂತ ಹೊಡೆಸ್ಕೊಂಡು ಬರ್ತೀನಿ ರೀ ನಾ. ಈಗ ಸಂಜೆಯ ಆರು ಏಳು ಗಂಟೆಗೆ ಆಕೈತ್ರಿ ಬರೋದು. ಆ ಬೀಟ್ರೂಟ್ ನೀರಿಲೆ ಅವು ಏನಂತಂದ್ರೆ ಇವು ಇರ್ತಾವಲ್ರಿ, ಅವು ಅದ್ರದ್ದು ತುಂಬ ಬೀಟ್ರೂಟಿನ ತುಂಬ ಹಿಂದೆ ಮುಂದೆ ಇರ್ತಾವಲ್ಲ, ಅವನ್ನ ಹೆಚ್ಚಿ ಚೆಲ್ಲಬಾರ್ದ್ರಿ ಅವನ್ನ. ಅದ್ರೊಳಗೂ ಸಹಿತ ತುಂಬ ಇದಿರ್ತೈತಿ. ಹಿಂಗಾಗಿ ನನಗೆ ಸ್ವಲ್ಪ ಇಲ್ಲೆಲ್ಲ ಅಲ್ಲಿ ಬಿಳಿ ಕೂದಲು ಸ್ವಲ್ಪ ಸ್ವಲ್ಪ ಆದಂಗಾಗಿದ್ದು, ಅವನು ಏನು ಮಾಡಿದೆ ನಾ ಕುದಿಸಿ ಅವನ್ನ ಇಲ್ಲಿ ತಲೆಗೆ ಹಾಕ್ಕೊಂಡು ತಲೆ ಸ್ನಾನ ಮಾಡಿದ್ದೀನಿ ರೀ. ಯಾಕಂದ್ರೆ ಇಲ್ಲೊಂದು ಸ್ವಲ್ಪ ಇದೆ ಅಂತೇಳಿ ಯಾವುದು ವೇಸ್ಟ್ ಆಗೋದಿಲ್ಲ ನೋಡಿರಿ. ಅದು ಇದು ಹಚ್ಕೊಳ್ಳೋಕ್ಕಿಂತ ಆರೋಗ್ಯವಾದಂಥ ಒಂದು ಜೀವನ ಶೈಲಿ ಮಾಡ್ಕೊಳ್ಳೋದು ಚಲೋ ರೀ. ಹುಯ್ಯಿ ಅಂತ ಶಾಂಪೂನು ಹಾಕ್ಕೊಬಾರ್ದು ತಲೆಗೆ. ಶಾಂಪು ಹಾಕ್ಕೊಂಡ್ರು ಸಹಿತ ಕೂದಲ ಬೆಳ್ಳಗಾಗ್ತಾವು. ಒಮ್ಮೊಮ್ಮೆ ಅವು ಶಾಂಪೂದೊಳಗೆ ನಮ್ಮ ಕೂದಲ ಶಕ್ತಿಕ್ಕಿಂತಲೂ ಅದರ ಒಂದು ಕೆಮಿಕಲ್ಸ್ದ ಶಕ್ತಿ ಹೆಚ್ಚಾದಾಗ ನಮ್ಮ ಕೂದಲ ಏನಾಗ್ತಾವೆ, ಏಕದಮ ಬೆಳಕಾಗ್ತಾವೆ. ಅಲ್ಲಿ ನಂದು ಗುಬ್ಬಿ ಎಷ್ಟು ಚಂದ ಹರಡಾಕುಂತೈತ್ರಿ ಅವ್ರ ಮನೆ ಮುಂದೆ. ಹ್ಞೂ ಅಲ್ಲೊಂದು ಗೂಡು ಕಟ್ಟೈತದ ನೋಡಿರಿ. ನಮ್ಮ ಬೆಳಕಿನಾಗ ನಮ್ಮ ಗಿಡ ತೋರಿಸ್ತೀನಿ ನೋಡಿರಿ ನೀವು. ನಾನು ಎಷ್ಟು ಹೂವಾಗ್ಯಾವ, ಎಲ್ಲ ಕಡೆನೂ ಹೂವಾಗ್ಯಾವ. ಈಗ ಫುಲ್ ಹೂವಾಗ್ಯಾವ ರೀ. ಇನ್ನು ಹಣ್ಣಾಗಕ್ಕೆ ಚಾಲೂ ಮಾಡ್ತಾವೆ ಇನ್ನು ಫುಲ್. ಇದೆಲ್ಲ ತುಂಬ್ತೈತಿ ನೋಡ್ರಿ ಹಣ್ಣು. ಈಗ ಅಷ್ಟು ಅದನ್ನು ಕೂಡ ನಾವು ನೆಟ್ ಕಟ್ಬೇಕು ರೀ. ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೀನಿ ಈಗ. ನಮ್ಮ ತಂದೆಯವ್ರ ಹೊಲಕ್ಕೆ ಹೋಗಿ ಟ್ಯಾಕ್ಟ್ರಿ ಹೊಡೆಸಿ ಬರ್ತೀನಿ ನಾನು.